ಎಲ್ಲ ಅಳತೆ ಮಾಡಿಬಿಟ್ಟು ಈಗಾಗಲೇ ಸರ್ವೆ ನಂಬರ್ ಸೇರಿ ಅದ್ರಲ್ಲಿ ಹಾಕಿದ್ದಾರೆ. ಈಗ ನಮ್ಗೆ ಏನಾಗ್ತದೆ, ಗ್ರಾಮಸ್ಥರಿಗೆ ಎಲ್ರಿಗೂ ಒಂದು ಆತಂಕದ ಒಂದು ಸ್ಥಿತಿ ಮೂಡ್ಬಿಟ್ಟಿದೆ. ಇದು ನಮ್ಗೆ ಗೊತ್ತಿಲ್ಲ ಅನ್ನುವಂತ ಒಂದು ವಿಷಯ, ನಾವು ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಅರ್ಜಿನ ಹಾಕಿದ್ವಿ. ಮತ್ತೆ ಇದರ ವಿರೋಧ ನಾವಿದೀವಿ, ನಮ್ಗೆ ಇದು ಬೇಡ ಅಂತ ಹೇಳ್ಬಿಟ್ಟು ಇನ್ನೊಂದು ಅರ್ಜಿ ಹಾಕಿದೀವಿ. ಎರಡಕ್ಕೂ ಅವರು ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ. ಇದನ್ನ ತಗೊಂಡು ಸೋಮವಾರ ಒಂದು ಸಾಂಕೇತಿಕವಾದ ಒಂದು ಹೋರಾಟ ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ಇದು
ಯಾವ ರೀತಿ ಸರ್ವೆಗಳಾಗ್ತಾ ಇದೆ ಅಂತ?
ಒಂದು ಡ್ರೋನ್ ಅಲ್ಲೋ ಇನ್ನೊಂದು ಹೆಲಿಕಾಪ್ಟರ್ ಅಲ್ಲಿ ಆಗ್ತಾ ಇದೆ ಸರ್ವೆ, ಮತ್ತೆ ಟೋಪೋ ಸರ್ವೆ, ಆಮೇಲೆ ಎಲ್ಲ ಮಾಡ್ಬಿಟ್ಟು ನೆಲದಲ್ಲಿ ರಸ್ತೆ ಮೇಲೆ ಇನ್ನೆಲ್ಲಾ ಕಡೆ ಕಲ್ಲುಗಳ ಮೇಲೆ ಅದು ಇದು ಬರೀತಾ ಇದ್ದಾರೆ, ಮಾರ್ಕ್ ಮಾಡ್ತಾ ಇದ್ದಾರೆ. ವಿದೇಶಿ ನೇರ ಬಂಡವಾಳ ಹೂಡಿಸಿದ್ರಲ್ಲ, ನೀವು ಅನ್ನು ವಿಮಾನ ನಿಲ್ದಾಣ ಮಾಡ್ಬಿಟ್ಟು ಏನ್ ಮಾಡ್ತೀರಾ? ನಾಲ್ಕು ಜನಕ್ಕೆ ಅದೊಂದು ಒಂದು ಈಗ ಇನ್ಫೋಸಿಸ್ ಒಂದು ಯೂನಿಟ್, ವಿಪ್ರೋದ ಒಂದು ಯೂನಿಟ್, ಇಲ್ಲ ಡೆಲ್ ಅವ್ರದ್ದು ಒಂದು ಯೂನಿಟ್, ಎಲ್ಲ ದೂರ ದೂರದಲ್ಲಿ ಒಂದಷ್ಟು ಜಾಗ.
ಮುಂದಿನ ಹೋರಾಟ ಹೇಗಿರುತ್ತೆ?
ಮುಂದಿನ ಹೋರಾಟ ಉಗ್ರವಾಗಿ ಆಗುತ್ತೆ ಅದು. ಯಾಕಂದ್ರೆ ಇದು ರೈತರ ಪರವಾಗಿ ನಾವು ನಿಂತು ಮಾತಾಡ್ತಾ ಇರೋದು. ಯಾಕಂದ್ರೆ ಅವರ ಜಮೀನ್, ಅವರ ಅಸ್ತಿತ್ವ. ನಾಳೆ ನೀವು ಎಲ್ಲ ಕಳ್ಕೊಂಡ್ಬಿಟ್ರೆ ನಾವು ಕನ್ನಡಿಗರೇ ಕರ್ನಾಟಕದಲ್ಲಿ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು?